ಈ ಬೆಳಗಾವಿ ಜಿಲ್ಲಾದಾಗ ಕಾಲರ್ ಜಾಡಿಸ್ಯಾರ ಬೀರಣ್ಣ.
ಹೌದು,
ಏನ್ ಮಾಡ್ಯಾರ?
ಕಾಲು ಕಾಲು ಜಾಡಿಸ್ಯಾರಪ್ಪ ಇಲ್ಲಿ ಬಂದು.
ಹಿಂಗ ಕಾಲರ್ ಕೈ ಹಾಕಿದ್ರ ಅವ್ರು.
ಹಾ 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 ಹೌದು,
ಸರ, ಇದು ಇನ್ನ ಸುರುವಿನ ಸಂದ ಅದ್ರಿ, ಸುರುವಿನ ಸಂದ ಅದ್ರಿ.
ಕಾಲಾರ್
ಅದ್ರೊಳಗೆ ಈಚೆ ಕಡೆ ಹನುಮಂತ ಮಾಸ್ತರ್ ಅದಾರ್ರಿ.
ಆ ತಾಲೂಕದಲ್ಲಿ ಚಟನೆ ಅದಲ್ರಿ ಕಾಲಾರ್ ಜಾಡ್ಸೋದಂಗ.
ಇಲ್ಲ, ನೀವು ಯಾವ ಜಿಲ್ಲೆಗೆ ಬಂದಿವು, ಯಾವ ತಾಲೂಕಿನೊಳಗೆ ಬಂದಿವು, ಯಾವ ಹಳ್ಳಿಗೆ ಬಂದಿವು, ಬೆಳಗಾವಿ ಜಿಲ್ಲಾ ಅಂದ್ರೆ ಏನು, ಸುವರ್ಣ.
ಎಲ್ಲಿ ಬಂದೆವು?
ಮತ್ತೆ ಇಲ್ಲಿ ಬಂದು ನೀವು ಕಾಲರ್ ಹಾರಿಸೋದು ಹಳ್ಯಾಗ ಕೇಳತ್ ಹೇಳ್ತೀರಿ.
ಹಾ
ಆ ಏನ ನಿಮ್ಮ ಅಕ್ಕನ ನನಗ ಕೊಟ್ಟ ಅಳಿಯನ್ ಮಾಡ್ಕೊಂಡ್ರು, ಏನ ನಿಮ್ಮ ತಂಗಿನ ನನಗೆ ಕೊಟ್ಟ ಮಾಮನ್ ಮಾಡ್ಕೊಂಡ್ರು?
ಹಾ
ಮುಂದಿನ ಪಾಳಿಗೆ ಸರಳ ಹೇಳಿ ಕಾಲರ್ ಜಾಡಿಸೋದು.
ಹಾ ಹಳೆ ಹಾ
ಏನಂದಿರಿ? ಅಳಿಯ ಬಂದ್ರ ಹೇಳು, ಬರ್ದಿದ್ರ ಅಳ್ಯಾಗ ಕೇಳು ಅಂತ ಕಾಲರ್ ಕೈ ಹಾಕಿರಿ ನೀವು.
ಒಬ್ಬೊಬ್ಬ ಅಕ್ಕನ ಕೊಟ್ಟಿ.
ನೀ ಅಳಿಯ ನನಗಾಗಿ ಅಂದ್ರ ನಾ ನಿನಗ ಮಾವಾಗಿನಂದ್ರ, ಏನ ನಿಮ್ಮ ಅಕ್ಕನ ನನಗ ಕೊಟ್ಟ ಏನ ಮಾಮನ್ ಮಾಡ್ಕೊಂಡಿಯೋ, ಏನ ನಿಮ್ಮ ತಂಗಿನ ಕೊಟ್ಟ ನನಗ ಮಾಮನ್ ಮಾಡ್ಕೊಂಡಿಯೋ, ನೀ ಕೊಟ್ಟಿದ್ದಂದ್ರ ಇದೇ ಪಟ್ಗುಂಡಿ ಗ್ರಾಮದ ನಮ್ಮ ಲಕ್ಕಪ್ಪ ಮಾವ ಧರ್ಮಟ್ಟಿಂದ ಆ ಮಾಯಪ್ಪ ಮಾವ ನನಗೆ ಹೆಣ್ಣು ಕೊಟ್ಟಾರ.
ಹಾ ಏನು ತಂಗಿನ ಕೊಟ್ಟಿವ ಮುಂದಿನ ಸಂಧಿಗೆ. ಹಾ ಹಾ ಕೊಟ್ಟರಲ್ರಿ.
ಏನ್ ಅವ್ರ ಮಾವುಗಳು ಕರೆಕ್ಟ, ಏನ್ ನೀ ಮಾವು ಕರೆಕ್ಟ? ಈ ಟ್ರೈನ್ ಸನ್ನಿಧಾನದೊಳಗ ಆ ನೀ ಹೊತ್ತೊಂಡತನ ಸಿದ್ಧ ಮಾಡಿದ್ರು ಕೂಡ ನನಗೆ ನಡೀತದ.
ಹೌದಾ? ಹಾ ಮಂಗಳಾರತಿ ಮಾಡಿದ್ರು.
ನೀ ಯಾವ ಸೀಮೆದಿಂದ ನನಗೆ ಹಳೆ ಆತ?
ಯಾಮ ಯಾಳೆಮಿ ಇವ ಹಳೆ ಅಲ್ರಿ, ಇವ ಮನೆ ತಲೆಯವ.
ಏನಾಗ್ತಾನ ಆಗ್ತಾನ. ಅದೇ ಕಟ್ಟಿಯ ಒಂದು ಶಾಂತಿಯಗೋಸ್ಕರ ಗುರುವಿಗೆ ತಂದೆಗೆ ಬರಮಾಡಿಕೊಂಡಿರ್ತಕ್ಕಂತಹ ಅವತಾರದ ಉದ್ಯೋಗ ಸಿದ್ಧ ದೇವೇಂದ್ರ ಬಿಳಿಯನ ಸಿದ್ಧ ಆಚಾರ್ಯಗೌಡ ಸುಮನ ಮುತ್ತೆ ಕಡೆ ಹುಟ್ಟ ಕನ್ನ ಪಡಿಯ ಮೇಲ ನಾಡಕ್ಕ ಬಂದು ಮುರಿ ಸಿದ್ದೇಶ್ವರ ಇಟ್ರಾಯನ ವರವಿನಿಂದ ಆಶೀರ್ವಾದದಿಂದ ಜಗತ್ತಿನೊಳಗೂ ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಕ್ಕಂತಹ ಅಮೋಘ ಸಿದ್ಧನ ನಾಲ್ಕು ಮಂದಿ ಸತ್ಯಧರ್ಮರ ತಂಗಿಯಾಗಿರ್ತಕ್ಕಂಥ ಅಮೋಘ ಸಿದ್ಧನ ಮಕ್ಕಳು ಕೀರುತಿಗಾಗಿ ನಾಲ್ಕು ಮಂದಿ, ಆರುತಿಗೆಯಾಗಿ ತಂಗಿ ಜನ್ಮೆತ್ತಿ ಬಂದಿರತಕ್ಕಂತಹ ತೆಳಗಡೆ ನಾಡಿನೊಳಗ ರಬಕಾದೇವಿ ಅಂತ ಕರೆದ್ರು, ಮೇಲ ನಾಡಿನೊಳಗ ಜನ್ನಾದೇವಿ ಅಂತ ಹೇಳಿ ಕರೆದಿರ್ತಕ್ಕಂತಹ ಅರಣ್ಯ ಸಿದ್ಧ ಮಲಕಾರ ಸಿದ್ದೇಶ್ವರನ ತಾಯಿಯಾಗಿರ್ತಕ್ಕಂತಹ ಆ ಹೊನ್ನ ಚೌಡಲ ಮುತ್ತನಿಗೂ ಕೂಡ ಆತನ ಸತಿಯಾಗಿರ್ತಕ್ಕಂಥ ಜನ್ನಾದೇವಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಸಮುದ್ರದ ಒಂದು ಸಿಂಪಿ ಒಳಗ ಜನ್ಮೆತ್ತಿ ಬಂದು, ಎಲ್ಲಿ ಸಮುದ್ರದ ಸಿಂಪಿ ಒಳಗ ಬಂದು ಸಣ್ಣ ತಂಗಿ ಸಂಗವನ ಸೀರಿ ಸೆರಗಿಗೆ ಹತ್ತಿ ಆ ಸಿಂಪಿಯನ್ನು ತಂದು ಜಗಲಿಯ ಮೇಲೆ ಇಟ್ಟು ಒಂಬತ್ತು ತಿಂಗಳ ಒಂಬತ್ತು ದಿವಸ ನವಮಾಸ ಮುಗಿದ ನಂತರ ತನ್ನಷ್ಟಕ ತಾನೇ ಸಿಂಪಿ ಬಾಯಿ ಬಿಚ್ಚ.
ಹೌದ್, ಯಾರಿಪ್ಪ ಅವರು? ಹೌದು ಹೌದಪ್ಪ. ಹಾ ಹಾ ಹೌದು. ಯಾರಿಪ್ಪ ತಂಗಿ? ಹೌದ್, ಯಾರಿಪ್ಪ? ಹೌದು ಹೌದು, ಯಾರಿಪ್ಪ? ಹಾ ಹಾ ಹೌದಾ, ಸಲ್ಲಿಸಿ. ಹೌದು ಹೌದು. ಹಾ ಎಲ್ಲಿಪ್ಪ ಬಂದು ಹತ್ತಿ ಇಟ್ಟು ಇಟ್ಟು ಹಾ ಹೌದು ಹೌದು, ಬಿಚ್ಚದಪ್ಪ.
ಆ ಬಾಯಿ ಬಿಚ್ಚದ ಸಿಂಪಿ ಒಳಗ ಬಂಗಾರದ ವರ್ಣ ಸೂರ್ಯನ ಕಿರಣ ಬಂಗಾರದ ಜಡದೇವರಾಗಿ ಹುಟ್ಟಿ ಬಂದಿರತಕ್ಕಂತ ಜಗಲಿ ಮೇಲೆ ಇಟ್ಟಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಕೂಸಿಗೆ ಏನು ನಾಮಕರಣ ಮಾಡುದು?
ಹಾ ಯಾರಿಪ್ಪ ಇವರು? ಏನಂತ ಮಾಡ್ತಾರಪ್ಪ?
ಏನು ನಾಮಕರಣ ಮಾಡುವುದಕ್ಕೆ ಇಟ್ಟಲ್ಲಿ ಹುಟ್ಟಿ ಬಂದದಕ್ಕಾಗಿ ಇಟ್ರಾಯ ಇಟ್ರಾಯ ಅಂತೇಳಿ ನಾಮಕರಣವನ್ನು ಮಾಡಿರ್ತಕ್ಕಂಥ ಇಟ್ಟೂರಾಯಾಗಿ ಜನ್ಮೆತ್ತಿ ಬಂದಿರತಕ್ಕಂತಹ ಯಾವ ಬೆಳಗಾವಿ ಜಿಲ್ಲೆಯ ಸುವರ್ಣ ಕರ್ನಾಟಕ ಮೊದಲ ಗೋಕಾಕ ತಾಲೂಕಾಗಿ ನೂತನ ಮೂಡಲಗಿ ತಾಲೂಕಿನ ಒಂದು ಸೈಡ್ ಧರ್ಮಟ್ಟಿ, ಇನ್ನೊಂದು ಸೈಡ್ ಪಟಗುಂದಿ.
ಹೌದು, ಹೌದು. ಹೌದು. ಆಹಾ, ಪಟಗುಂದಿ.
ಪಟಗುಂದಿ ಗ್ರಾಮದ ಒಂದು ಅಡವಿಯಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತಹ ನೊಂದು ಬೆಂದು ಬಂದಿರತಕ್ಕಂತಹ ಬಾಹುಲ ಭಕ್ತರ ಮನದೊಳಗ ಮನೆಯೊಳಗ ನೀನೇ ಗುರುನಾಥ ವಿಷ್ಣು ಪರಮಾತ್ಮನ ಅವತಾರಿ ವಿಠೋಲನಾಗಿ ನೀ ಬಂದಿ ಅಂತ ಹೇಳಿ ಪಾದಿಗೆ ನಾವು ಭಾಗಿ ಶರಣ ಮಾಡಿದ್ರೆ ಬೀರಪ್ಪಣ್ಣ ನಮ್ಮ ಮನೆಯೊಳಗ ಬಂದಿರತಕ್ಕಂಥ ಬಂಧನ ಬಯಲು ಮಾಡುದು, ಕಾಡ್ತಿರ್ತಕ್ಕಂಥ ಕಷ್ಟವನ್ನು ಕಡಿಮೆ ಮಾಡ್ತಿರ್ತಕ್ಕಂತಹ
ಯಾರಿಪ್ಪ? ಹೌದು. ಆಹಾ, ಬಂದಿ ಅಂತ ಹೇಳಿ ಆಹಾ ಬಂದಂತ ಕಂಟಿಗೆ ದೂರ ಆಗ್ತಾವ ಅಂತ ಹೇಳಿ.
ಜೋಕ್ಯಾನ ಹುಣಿವಿಗೆ ಕರಿ ಕಟ್ಟಿ ಯಾವಾಗ
ಅದೇ ಆಹಾ, ಜೋಟರ್ ಹುಳಿವಾಗ
ಜೋಕ್ಯಾನ ಹುಣಿವಿಗೆ ಕರಿ ಕಟ್ಟಿ ಯಾವಾಗತ್ತ ಕೇಳಿದ್ರ ಮುಂದ ಸೀಗಿ ಹುಣಿವಿಗೆ ಸಿದ್ಧರ ಜಾತ್ರೆ ಶಿಸ್ತಿಲಿ ಆಗಿ ಸತ್ತಿಗೆ ನೋಡ್ಬೇಕಾದ್ರ ಪಟ್ಟಣ ಕಡೋಳಗೆ ಹೋಗ್ಬೇಕು, ಮುಂಡಾಸು ನೋಡ್ಬೇಕಾದ್ರೆ ಹುಲಜಂತಿಗೆ ಹೋಗ್ಬೇಕು, ಪಲ್ಲಕ್ಕಿ ನೋಡ್ಬೇಕಾದ್ರೆ ನಾಳೆ ಚಟ್ಟಿಯ ಮಾಸಿಗೆ ಮುಮ್ಮೆಟ್ಟು ಗುಡ್ಡಕ್ಕೆ ಬರ್ಬೇಕು ಬೀರಪ್ಪಣ್ಣ.
ಯಾವಾಗ್ರಿಪ್ಪ? ಆಗಿ ಆಗಿ ಹೋಗ್ಬೇಕು. ಹೌದಾ? ಹೌದಾ?
ಸತ್ಯ ಸಿದ್ಧರ ಬೆಟ್ಟಿ ಪಲ್ಲಕ್ಕಿ ನೋಡ್ಬೇಕಾದ್ರೆ ಎಲ್ಲಿ ಬರ್ಬೇಕು?
ಆಹಾ, ಎಲ್ಲಿ ಬರ್ಬೇಕಪ್ಪ?
ಮೂಲ ಪೀಠ ಮುಮ್ಮೆಟ್ಟು ಗುಡ್ಡಕ್ಕೆ ನಾಳೆ ಇಪ್ಪತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಕ ಮುತ್ಯಾನ ಜಾತ್ರೆಗೆ ಮುಮ್ಮೆಟ್ಟು ಗುಡ್ಡಕ್ಕೆ ಪಲ್ಲಕ್ಕಿ ನೋಡ್ಬೇಕಾದ್ರೆ ಬರ್ಬೇಕು.
ಹೋಗ್ಬೇಕಾಗ್ಯದಲ್ಲಿ. ಹೌದ್.
ಸತ್ತಿಗೆ ನೋಡ್ಬೇಕಾದ್ರೆ ಹಿಂದೆ ಸೀಗಿ ಹುಣ್ಣಿಮೆಗೆ ಪಟ್ಟಣ ಕಡೋಳಿಗೆ ಹೋಗ್ಬೇಕು.
ಆಹಾ, ಹೌದ್
ಹಂಗ ಮುಂಡಾಸು ನೋಡ್ಬೇಕಾದ್ರೆ ಹಿಂದೆ ದೀಪಾವಳಿಗೆ ಹುಲಜಂತಿಗೆ ಹೋಗಬೇಕು.
ಹೌದ್.
ಅಂತ ನನ್ನ ವಿಷ್ಣು ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ನನ್ನ ಪಟಗುಂದಿ ಧರ್ಮಟ್ಟಿ ಗ್ರಾಮದ ಆರಾಧ್ಯ ದೈವಿ ಪುರುಷನಾಗಿರ್ತಕ್ಕಂತಹ ವಿಠ್ಠಲರಾಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ನನ್ನ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಇಟ್ರಾಯನ ಜಾತ್ರೆಯನ್ನು ನೇಮಕ ಮಾಡಿ ಐದು ನೂರ ಮೂವತ್ತೆಂಟನೇ ಒಂದು ಜಯಂತಿ ಉತ್ಸವ ಯಾರ್ದು?
ಆಹಾ, ಹೌದು. ಯಾರಿಪ್ಪ? ಸಲ್ಲಿಸಿ ಏನ್ ಮಾಡ್ಯಾರಪ್ಪ? ಆಹಾ, ಮಾಡಿ ಆಹಾ ನಿಮಿತ್ತವಾಗಿ ಕನಕದಾಸನಿಪ್ಪ
ಬಾಡಾ ಗ್ರಾಮದಲ್ಲಿ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಒಡಲೊಳಗು ಹುಟ್ಟಿ ಬಂದು ಜನಿಸಿ ಬಂದು ಒಳ್ಳೆಯ ಮಾತುಗಳನ್ನು ಹೇಳ್ಯಾರ.
ಜನಿಸಿ ಬಂದು
ಎಂತಾವತ್ತು ಕೇಳಿದ್ರ ಅವ್ರು ಆಡಿರ್ತಕ್ಕಂಥ ಮಾತು ಹದಿನೈದನೇ ಶತಮಾನದಲ್ಲಿ, ಅರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಮಾತು ಇನ್ನು ಹೆಂಗದಾವ?
ಎಂತವ್ರಿಪ್ಪ? ಹೌದು. ಹೆಂಗದಪ್ಪ?
ನನ್ನ ಭಕ್ತ ಕನಕದಾಸರು, ಶ್ರೇಷ್ಠ ದಾಸ ಭಕ್ತ ಕನಕದಾಸರು ಇನ್ನೂ ಬದುಕೆದಾರೆ ನನ್ಬೇಕು ಅಂತ ಮಾತುಗಳನ್ನು ಹೇಳ್ಯಾರ ಅವರು.
ಅದೇ ಹೇಳ್ಯಾರಪ್ಪ, ಹೇಳ್ಯಾರ.
ಎಂತದ್ ಹೇಳ್ಯಾರ?
ಎಂತದ್ ಹೇಳ್ಯಾರಪ್ಪ ಮಾತದು?
ಕುಲ ಕುಲವೆಂದು ಹೊಡೆದಾಡದಿರಯ್ಯ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ.
ಬಲ್ಲಿರ ಬಲ್ಲಿರ.
ಆತ್ಮಕ್ಯಾವ ಕುಲ, ದೇಹಕ್ಯಾವ ಕುಲ, ಜೀವಕ್ಯಾವ ಕುಲನಂತ ಮಾತನ್ನು ಹೇಳಿಕೊಟ್ಟವ್ರು ಅವ್ರು ಯಾರು ಇದಾರ ಅಂತ ಕೇಳಿದ್ರ ಇವನೇ ನನ್ನಪ್ಪ ಕನಕದಾಸರು.
ಕನಕದಾಸರಿಪ್ಪ. ಹೌದ್.
ಇವತ್ತು ಕನಕದಾಸರೊಂದು ಜಯಂತಿ ಮಾಡಿಕೊಂಡು ವಿಠ್ಠಲರಾಯನ ಜಾತ್ರೆಯನ್ನು ಮಾಡಿಕೊಂಡು ಸುಪ್ರಸಿದ್ಧವಾಗಿರ್ತಕ್ಕಂತಹ ನಾಡು ತಿರುಗಿ ಹಾಡ್ತಿರ್ತಕ್ಕಂಥ ಎರಡು ಮೇಳಗಳಿಗೆ ಭಂಡಾರ ಬಟ್ಟು ಕೊಟ್ಟು ನನ್ನ ಪಟ್ಟಗುಂದಿ ಗ್ರಾಮದ ಗುರು ಹಿರಿಯರ ಕರಿಸ್ಯಾರ ವೀರಪ್ಪಣ್ಣ.
ಆಹಾ. ಹೌದ್. ಹಾ. ಕರ್ಸ್ಯಾರಿಪ್ಪ. ಹೌದಾ?
ಇಲ್ಲಿ ವೃತ್ತಿಯಲ್ಲಿ ಹೆಂಗಂತ ಕೇಳಿದ್ರ, ಸದಾವ ಕಾಲದಲ್ಲಿ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ರು ಕೂಡ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದ ಹಾಲಸಿದ್ದೇಶ್ವರ ಡೊಳ್ಳಿನ ಸತ್ಸಂಗವನ್ನು ಕಟ್ಟಿ ನಾಡಿನ ಮೂಲೆ ಮೂಲೆ ಎಲ್ಲ ಪ್ರಚಲಿತಕ್ಕೆ ತಂದು ನಮ್ಮ ನಗಲಿ ಹೋಗಿರ್ತಕ್ಕಂಥ ಮಣಿ ಮುತ್ಯರ ಸಂಗಾಟ ಸಹಿತ ದಿಮ್ಮಿಟ್ಟು ಹಾಡಿರ್ತಕ್ಕಂಥವ್ರು, ಮಣಿ ಮುತ್ಯರ ಸಂಗಾಟ ಸಹಿತ ಅವರು ಸಂಭಾಷಣೆ ಮಾಡಿರ್ತಕ್ಕಂಥವ್ರು.
ಹೆಂಗ್ರಿಪ್ಪ? ಹಾ. ಕಟ್ಟಿ ಕಟ್ಟಿ ಹೌದ್. ಯಾರಿಪ್ಪ ಅವರು? ಹೌದ್.
ಇವತ್ತಿನ ದಿವಸ ಎಷ್ಟೋ ಮೇಳಗಳಿಗೆ ದಾರಿ ದೀಪ ಆಗಿ ಎಷ್ಟೋ ಮೇಳಗಳನ್ನ ಬೆನ್ನೆಲುಬಾಗಿ ಮುಗುಲೆತ್ತರಕ್ಕೆ ಬೆಳೆಸ್ತಿರ್ತಕ್ಕಂಥ ನನ್ನ ಹಿಡಕಲ್ಲ ಗ್ರಾಮದ ಬಿ ಎಲ್ ಗಂಟೀಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ನಿನ್ನೆ ಆಗಿರ್ತಕ್ಕಂಥ ಎರಡನೇ ತಾರೀಕು ನಮ್ಮೂರಿನಲ್ಲಿ ಜಾತ್ರೆಗೆ ಉಪನ್ಯಾಸಕರಾಗಿ ನಮ್ಮ ಸರ್ ಬಂದಿದ್ರು, ಸ್ವತಃ ನನ್ನ ಗುರು ಬಂದಿದ್ರು.
ಹಾ. ಯಾರಿಪ್ಪ ಗುರುಗಳು? ಸಲ್ಲಿಸಿ ಸಲ್ಲಿಸಿ. ಹೌದ್.
ಕರೆ ನಮ್ಮ ಅಣ್ಣತಮ್ಮರದೊಂದು ಹೆಣ್ಣು ಮಗಳು ತೀರ್ಕೊಳ್ಳೋದ್ರಿಂದ ಅದೇ ಸಮಯದಲ್ಲಿ ಕಾರ್ಯಕ್ರಮಕ್ಕೆ ನನಗೆ ಹೋಗೋದಾಗಿಲ್ಲ.
ಹೌದಾ? ಹೌದ್.
ಇದೊಂದು ಕ್ಷಮಾಪಣೆ ಗುರುವಿನಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕೂಡಿರ್ತಕ್ಕಂಥ ಸಭೆಯೊಳಗ ತಮ್ಮ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಸ್ವರೂಪದ ಪರಮಾತ್ಮನ ಪಾದಕ್ಕೂ ಕೂಡ ಅವರಿವರೆನ್ನಲಾರದೆ ಬಂಧುಗಳೇ, ನಾವು ಹಾಡೋ ಹಾಡಿನಲ್ಲಿ ಮಾತಾಡೋ ಮಾತಿನಲ್ಲಿ ಬಾರ್ಷಾಡು ವಾದ್ಯ ವೃಂದದಲ್ಲಿ ಗುರುಗಳು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಸಭಾ ಅಂದ್ರೆ ಹೆಂಗಂತ ಕೇಳಿದ್ರ, ದೈವೇಪ ಅಂದ್ರ ದೇವರಿದ್ದಂಗ ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ದೈವದಲ್ಲಿ ದೇವರದಾನ.
ಹೇಳಿ. ಹೌದ. ಹಾ ಹಾ. ಏನಕ್ಕಪ್ಪ? ಹೆಂಗ್ರಿಪ್ಪ ಸಭಾ? ಅದಾನಪ್ಪ ಅದಾನ.
ಹಿರಿಯರ ನ್ಯಾಯ ಮಾಡು ಮುಂದೆ ಹೇಳ್ತಾರ, ದೈವ ನಿಶ್ಚಯ ಮಾಡ್ಯದ, ದೈವ ಒಪ್ಪ್ಯದಪ್ಪ ಅಂತಂದ್ರ ಮಾತು ಮುಗಿತಂತ ಹೇಳ್ಯಾರ.
ಏನ್ ಹೇಳ್ತಾರಪ್ಪ? ಹೌದು, ದೈವ.
ಅಂದ್ರ ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ದೈವದಲ್ಲಿ ದೇವರದಾನ ಅಂತ ಹೇಳ್ಯಾರ.
ಹಾ.
ದೈವದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಜನ ಐತಿ. ಹಾಗೆಲ್ಲ ಜಾತ್ರೆ ಆಗಬಾರ್ದು, ಇರುಳು ಜಾಗರಣೆ ಆಗ್ಲತ್ತ ತಿಳ್ಕೊಂಡು ಎರಡು ಮ್ಯಾಲಿಗೆ ಭಂಡಾರ ಕೊಟ್ಟಾರ.
ಹೌದ್. ಯಾವ್ಯಾವ್ರಿಪ್ಪ ಎರಡು ಮೇಳಗಳು?
ಇನ್ನು ನಾ ಹೇಳುದಿಲ್ಲ ಬಾಳ, ನಮ್ಮ ಸರು ಹೇಳ್ಯಾರಿಗಾಗಲೇ ಆ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕಂದಲಗ ಗ್ರಾಮದಿಂದ ಆ ನಮ್ಮ ಹಿಂದೆ ಹೆಸರುವಾಸಿಯಾಗಿರ್ತಕ್ಕಂಥ ಪಾಂಡು ಕಾಕಾರು ಮತ್ತು ಬೀರಾ ಕಾಕಾರು ಕಂದಲಗಾವದ ಹೆಸರನ್ನು ಮುಗಲೆತ್ತರಕ್ಕೆ ಬೆಳೆಸ್ಯಾರ.
ಏನ್ ನೀವಿಟ್ಟು ಹೇಳ್ರಲ್ಲ. ಏನ್ ಹೇಳ್ಯಾರಪ್ಪ? ಹೌದ್. ಏಕನಾಥ ಮುತ್ಯ. ಹೌದ್.
ಅದೇ ಗ್ರಾಮದಿಂದ ನನ್ನ ಮುದ್ದಿನ ತಂಗಿಯವರು ಇವತ್ತಿನ ದಿವಸ ವಡ್ಡಿ ಒಳಗೆ ಸತ್ಸಂಗದ ಸೇವೆಯನ್ನು ಮಾಡ್ಲಿಕ್ಕತ್ತಾರ.
ಹಾ ಹೌದು.
ಅಂಜಲಿ ತಂಗಿಯವ್ರ ಇಂದ ತಂಗಿದೇರ್ ನ್ಯಾಯ ತಂಗಿದೇರಿಗೆ ಅದ, ಬಾರ್ಸಾಡವ್ರದ್ದು ಬಾರ್ಸಾಡವ್ರಿಗೆ ಅದ,
ಹೌದ್. ಹಾ. ಏಕನಾಥ ಮುತ್ಯಾಗ ನನಗದ.
ನಿಮಗಾದ.
ಹೌದ್.
ಸರ್ ಹೇಳ್ಯಾರ, ಇನ್ನು ಮಾತಾಡೋರ್ಗೆ ಮಾತಾಡೋರ್ಗೆ ಅದಕ್ಕರೆ ಅಚ್ಚ ಕಡೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ಅಫ್ಜಲ್ಪುರ್ ತಾಲೂಕಿನ ಕನ್ನಡ ನಾಡಿನ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಒಳ್ಳೆ ಮಾಸ್ತರ್ ಇವತ್ತಿನ ದಿವಸ ಆ ಈ ಬೆಳಗಾವಿ ಜಿಲ್ಲಾದಾಗ ಕಾಲರ್ ಜಾಡಿಸ್ಯಾರ ಬೀರಣ್ಣ.
ಆಹಾ. ಆ ತಾಲೂಕಿನ ಬಂದಾರಪ್ಪ. ಹೌದು.
ಏನ್ ಮಾಡ್ಯಾರ?
ಕಾಲು ಕಾಲು ಜಾಡಿಸ್ಯಾರಪ್ಪ ಇಲ್ಲಿ ಬಂದು.
ಹಿಂಗ ಕಾಲರ್ ಕೈ ಹಾಕಿದ್ರು ಅವ್ರು.
ಹಾ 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 ಹೌದು.
ಸರ, ಇದು ಇನ್ನ ಸುರುವಿನ ಸಂದ ಅದ್ರಿ, ಸುರುವಿನ ಸಂದ ಅದ್ರಿ.
ಕಾಲರ್
ಅದ್ರೊಳಗೆ ಈಚೆ ಕಡೆ ಹನುಮಂತ ಮಾಸ್ತರ್ ಅದಾರ್ರಿ.
ಆ ತಾಲೂಕ್ದವ್ರಿಗೆ ಚಟನೆ ಅದಲ್ರಿ ಕಾಲರ್ ಜಾಡ್ಸೋದ್ರಿಂದ.
ಇಲ್ಲ, ನೀವು ಯಾವ ಜಿಲ್ಲೆಗೆ ಬಂದಿವು, ಯಾವ ತಾಲೂಕಿನೊಳಗೆ ಬಂದಿವು, ಯಾವ ಹಳ್ಳಿಗೆ ಬಂದಿವು, ಬೆಳಗಾವಿ ಜಿಲ್ಲಾ ಅಂದ್ರೆ ಏನು, ಸುವರ್ಣ ಕರ್ನಾಟಕದೊಳಗೆ ಇದು ಗೋಕಾಕ ಮೂಡಲಗಿ ತಾಲೂಕ್ ಅಂದ್ರೆ ಏನು, ಹದಿನೆಂಟು ಪುರಾಣಗಳನ್ನು ಸರ್ವತ ಅಭ್ಯಾಸ ಮಾಡಿರ್ತಕ್ಕಂಥ ನಾಡ, ಹಾಲು ಮತ್ತು ಪುರಾಣಗಳನ್ನು ಅಭ್ಯಾಸ ಮಾಡಿರ್ತಕ್ಕಂಥ ನಾಡ.
ಎಲ್ಲಿ ಬಂದೆವು? ಹಾ ಅದ
ಕೆಲವೊಂದು ಕಡೆ ನಾವು ಇರ್ಬೇಕಂತೇಳಿ ಮನಿ ಕಟ್ಟ್ಯಾರ.
ಹಾ
ಖರೆ ಸ್ವತಃ ನಮ್ಮ ಬೆಳಗಾವಿ ಜಿಲ್ಲಾದಾಗ ಪುರಾಣ ಪುಸ್ತಕ ಇಡಕ್ಕಾಗಿ ಮನಿ ಕಟ್ಟಿದವ್ರು.
ಹೌದಾ? ಬರೇ ಬುಕ್ಕ ಇಡ್ಲಕತ್ತಾರ ಮನೆ ಕಡೆ.
ಇಲ್ಲಿ ತಪ್ಸಿ ಸಿದ್ದನಗೌಡರ ಕಾಲ್ ಹಾಕಿ ಎಷ್ಟೋ ಮಂದಿಗೆ ಪುರಾಣ ಪುಸ್ತಕದ ಅಭ್ಯಾಸ ಹೇಳಿಕೊಟ್ಟವ್ರು ಇದೇ ಜಾಗದಾಗ.
ಹಾ.